ಆಚಾರ್ಯ chanakya ಭಾರತದ ಇತಿಹಾಸವನ್ನೇ ಬದಲಿಸಿದ ಚತುರ ವ್ಯಕ್ತಿ, ಮೌರ್ಯ ರಾಜ್ಯದ ಸಹ ಸಂಸ್ಥಾಪಕ. chanakya ನುರಿತ ರಾಜಕಾರಣಿ, ಚುರುಕಾದ ರಾಜತಾಂತ್ರಿಕ, ಹಾಗೆಯೇ ಖ್ಯಾತ ಅರ್ಥಶಾಸ್ತ್ರಜ್ಞ. ಜೀವನದ ಹೋರಾಟ ಮತ್ತು ಅನುಭವ. ಇಷ್ಟು ವರ್ಷಗಳ ನಂತರ ಚಾಣಕ್ಯನ ತತ್ವ ಮತ್ತು ನೀತಿಗಳು ಇಂದಿಗೂ ಪ್ರಸ್ತುತವಾಗಿದೆ. ಇದಕ್ಕೆ ಕಾರಣ ಅವರ ತೀವ್ರವಾದ ಅಧ್ಯಯನ, ಆಲೋಚನೆ ಮತ್ತು ಜೀವನ ಅನುಭವಗಳ ಮೂಲಕ ಪಡೆದ ಅಮೂಲ್ಯವಾದ ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದಾಗಿ. ಅವರ ಆಲೋಚನೆ ಸಂಪೂರ್ಣವಾಗಿ ಸ್ವೈತ ಶಕ್ತಿಯಿಂದ ಮುಕ್ತವಾಗಿದ್ದು ಮಾನವ ಕಲ್ಯಾಣದ ಗುರಿಯಾಗಿತ್ತು. ಚಾಣಕ್ಯರ ನೀತಿಯ ಮಹತ್ವ. ಪ್ರಸ್ತುತ ಸಮಾಜದ ಸಾಮಾಜಿಕ ರಚನೆಯ ಕಾರ್ಯ, ಜಾಗತಿಕ ಆರ್ಥಿಕತೆಯ ಆಡಳಿತ, ಹೇಳಲಾದ ನೀತಿಗಳು ಮತ್ತು ಸೂತ್ರಗಳು ಇವೆಲ್ಲವೂ ಹೆಚ್ಚು ಪರಿಣಾಮಕಾರಿ ಮತ್ತು ಚಾಣಕ್ಯರ ನೀತಿಗೆ ಕಾರಣವೆಂದು ಸಾಬೀತುಪಡಿಸುತ್ತದೆ. ಹಾಗೆ ಗೆಳೆಯರೆ, ನೀವು ನೋಡುತ್ತಿದ್ದೀರಾ ಇನ್ಫೋಮೈಂಡ್. ಇವತ್ತಿನ ನಮ್ಮ ಕಾನ್ಸೆಪ್ಟ್ ಯಶಸ್ಸು ಕಾಣಲು ಚಾಣಕ್ಯರ ನಾಲ್ಕು ನೀತಿ. chanakya ಅವರ ಪ್ರಕಾರ ಯಶಸ್ಸು, ಖ್ಯಾತಿ ಮತ್ತು ಗೌರವವನ್ನು ಸಾಧಿಸುವುದಕ್ಕೆ ಒಂದು ಮಾರ್ಗವಿದೆ. ವ್ಯಕ್ತಿಯು ಸರಿಯಾದ ಟ್ರಿಕ್ ತಿಳಿದಿದ್ದರೆ ಮತ್ತು ಅದರ ಮೇಲೆ ಕೆಲಸ ಮಾಡಲು ಸಿದ್ಧನಾಗಿದ್ದರೆ chanakya ಅವರ ಶಾರ್ಟ್ಕಟ್ಗಳು ಇಲ್ಲಿವೆ. ಇದು ತಕ್ಷಣವೇ ಯಶಸ್ಸು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಒಂದು, ದೃಷ್ಟಿಕೋನಗಳು. ನೀವು ನೋಡುವ, ಕೇಳುವ ಅಥವಾ ಮಾತನಾಡುವ ಎಲ್ಲದಕ್ಕೂ ಯಾವಾಗಲೂ ದೃಷ್ಟಿಕೋನವಿದೆ. ಅವೆಂದರೆ ಮೊದಲ ವ್ಯಕ್ತಿಯಾಗಿ ದೃಷ್ಟಿಕೋನ, ಎದುರಾಳಿಯ ದೃಷ್ಟಿಕೋನ ಮತ್ತು ಹೊರಗಿನ ಪ್ರಪಂಚ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಬ್ಬ ವ್ಯಕ್ತಿಯು ತನ್ನ ಯಶಸ್ಸನ್ನು ಖಚಿತಪಡಿಸಿಕೊಳ್ಳಲು ಈ ದೃಷ್ಟಿಕೋನಗಳ ಬಗ್ಗೆ ಯೋಚಿಸಬೇಕು. ಎರಡು, ಸ್ಪರ್ಧೆಯಲ್ಲಿ ಎಂದಿಗೂ ಸುಲಭವಾಗಬೇಡಿ. ಒಬ್ಬ ವ್ಯಕ್ತಿ ಕೇವಲ ಮೆಚ್ಚಿಸಲು ಸುಲಭವಾದ ವ್ಯಕ್ತಿತ್ವವಾಗಿ ಅಥವಾ ಸಹಾಯ ಮಾಡಲು ಬಂದರೆ ಎಂದಿಗೂ ತನ್ನ ಸ್ವಂತ ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ನೆನಪಿಡಿ, ಸ್ಪರ್ಧೆಯ ಯುದ್ಧಭೂಮಿಯಲ್ಲಿ ಅಂತಹ ಜನರನ್ನು ಸುಲಭವಾಗಿ ಎದುರಾಳಿಗಳು ಅತಿಕ್ರಮಿಸುತ್ತಾರೆ ಮತ್ತು ಹೊರಹಾಕುತ್ತಾರೆ. ಮೂರು, ಹಣವು ಪ್ರಮುಖವಾಗಿದೆ. ಹಣವು ಈ ಪ್ರಪಂಚದ ಏಕೈಕ ಪ್ರೇರಕ ಶಕ್ತಿಯಾಗಿದೆ. ಶೀಘ್ರದಲ್ಲೇ ನೀವು ಈ ಸಂಗತಿಯನ್ನು ಉತ್ತಮವಾಗಿ ಸ್ವೀಕರಿಸುತ್ತೀರಿ ಮತ್ತು ಅರ್ಥ ಮಾಡಿಕೊಳ್ಳುತ್ತೀರಿ. ನೀವು ತಕ್ಷಣದ ಯಶಸ್ಸು ಪಡೆಯಲು ಬಯಸಿದ್ದರೆ ನಿಮ್ಮ ಸುತ್ತ ಸಂಪತ್ತಿನ ಭ್ರಮೆಯನ್ನು ಸೃಷ್ಟಿಸುವುದು ಮುಖ್ಯ ಎಂದು ಚಾಣಕ್ಯರು ಹೇಳುತ್ತಾರೆ. ಈ ಸಮಯದಲ್ಲಿ ನೀವು ಅದನ್ನು ಹೊಂದಿಲ್ಲದಿದ್ದರೂ ಸಹ ಜಗತ್ತು ಶ್ರೀಮಂತರನ್ನು ಕುರುಡಾಗಿ ಗೌರವಿಸುತ್ತದೆ ಮತ್ತು ನಂಬುತ್ತದೆ. ನಾಲ್ಕು, ಸುರಕ್ಷಿತ ದೂರ. ತಕ್ಷಣ ಯಶಸ್ಸನ್ನು ಪಡೆಯಲು ಒಬ್ಬನು ತನ್ನ ಯಶಸ್ಸಿನ ಮೂಲದೊಂದಿಗೆ ಸಮತೋಲಿತ ಅಂತರವನ್ನು ಕಾಯ್ದುಕೊಳ್ಳಬೇಕು ಎಂದು chanakya ಹೇಳುತ್ತಾರೆ. ಅವನು ಅಥವಾ ಅವಳು ಎಂದಿಗೂ ಅದರಿಂದ ತುಂಬ ದೂರವಿರಬಾರದು ಅಥವಾ ತುಂಬ ಹತ್ತಿರವಿರಬಾರದು. ಬೆಂಕಿಯಂತೆಯೇ ನೀವು ಅದರಿಂದ ದೂರವಿದ್ದರೆ ಆಹಾರವನ್ನು ಬೇಯಿಸಲು ಆಗುವುದಿಲ್ಲ. ತುಂಬ ಹತ್ತಿರವಿದ್ದರೆ ನಿಮ್ಮ ಜೀವಕ್ಕೆ ಆ ಬೆಂಕಿ ಅಪಾಯವನ್ನುಂಟು ಮಾಡುತ್ತದೆ.